ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂತಹ 2972 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಫಿಸಿಕಲ್ ಈಗಾಗಲೇ ಕೆಲವೊಂದು ಕಂಪನಿ ನಿಗಮ ಮಂಡಳಿಗಳು ಡೇಟ್ ಅನೌನ್ಸ್ ಮಾಡಿವೆ. ಮೆಸ್ಕಾಮ ಮತ್ತು BESCOM ಈಗ ಆಲ್ರೆಡಿ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ಆಗಿದೆ. ಫಿಸಿಕಲ್ನಲ್ಲಿ ಸೆಲೆಕ್ಟ್ ಆದವರಿಗೆ ಆಲ್ the best, ನಿಮ್ಮ ಫ್ಯೂಚರ್ ಚೆನ್ನಾಗಿರಲಿ, KPTCLನಲ್ಲಿ ಉನ್ನತ ಹುದ್ದೆಗಳನ್ನು ಏರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೇನೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರೊಸೆಸ್ KPTCLನಲ್ಲಿ ಜೂನಿಯರ್ ಸ್ಟೇಷನ್ ಅಟೆಂಡರ್ ಮತ್ತು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಯಾವ ರೀತಿಯಾದಂತಹ ಪ್ರೊಸೆಸ್ ಕಂಪ್ಲೀಟ್ ಆಗಿ ತಿಳಿಸಿಕೊಡುತ್ತೇನೆ ನೋಡಿ. ಮೊದಲನೇದಾಗಿ ನೀವು ಅಪ್ಲಿಕೇಶನ್ ಹಾಕಿದ್ದೀರಿ, ಈಗ 1:5 ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಎಲ್ಲ ಒಂದು ನಿಗಮ ಮಂಡಳಿಗಳದ್ದು. ಇನ್ನು GESCOM ಮತ್ತು HESCOMಗಳು ಬಿಡುವುದು ಬಾಕಿ ಇದೆ. ಆದ್ದರಿಂದ ಎಲ್ಲ ಒಂದು ನೇಮಕಾತಿಗಳು ಫಿಸಿಕಲ್ಗಳು ಆದ ನಂತರ ಏನು ಮುಂದಿನ ಪ್ರೊಸೆಸ್ ಏನಿರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದೀರಲ್ಲ, ಸ್ಕ್ಯಾನ್ ಮಾಡಿ, ಅವು ಇಲ್ಲಿ ಬರೀ ನೀವು ಆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದು ಅಪ್ಲಿಕೇಶನ್ಗೆ ಮಾತ್ರ. ನೀವು 1:5ನಲ್ಲಿ ಫಿಸಿಕಲ್ ಸೆಲೆಕ್ಟ್ ಆಗಿ ಫಿಸಿಕಲ್ ಪಾಸ್ ಆದ ನಂತರ 1:1 ತಾತ್ಕಾಲಿಕ ಲಿಸ್ಟನ್ನು ಬಿಡ್ತಾರೆ. ಆ ತಾತ್ಕಾಲಿಕ ಲಿಸ್ಟ್ಗೆ ಸಂಬಂಧಿಸಿದಂತೆ ಎಲ್ಲರಿಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೇ ಮಾಡ್ತಾರೆ. ಮತ್ತೊಮ್ಮೆ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಆಫ್ಲೈನ್ ವೆರಿಫಿಕೇಷನ್ ಮಾಡೇ ಮಾಡ್ತಾರೆ. ನಿಮ್ಮ ನಿಗಮ ಮಂಡಳಿಗೆ ಸಂಬಂಧಿಸಿದಂತೆ ಇಲಾಖಾ ವೆಬ್ಸೈಟ್ನಲ್ಲಿ, ಈ ಒಂದು ಇಲಾಖಾ ವೆಬ್ಸೈಟ್ಗಳಲ್ಲಿ ನಿಮ್ಮ ಒಂದು ಅದೊಂದು ಲಿಸ್ಟ್ ಬಿಡ್ತಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ದು. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ 1:1 ಫೈನಲ್ ಲಿಸ್ಟನ್ನು ಬಿಡ್ತಾರೆ. ಆ 1:1 ಫೈನಲ್ ಲಿಸ್ಟನ್ನು ಬಿಟ್ಟ ಅಭ್ಯರ್ಥಿಗಳು ಯಾರು ಸೆಲೆಕ್ಟ್ ಆಗ್ತಿರಲ್ಲ ಅವರು ಫೈನಲ್. ಅವರು ನಂತರ ತಮ್ಮ ನಿಗಮ ಮಂಡಳಿ ಯಾವ ಒಂದು ಡಿಸ್ಟಿಕ್ಕಿಗೆ ನೀವು ಅಪ್ಲೈ ಮಾಡಿರ್ತೀರಲ್ಲ ಅಲ್ಲಿ ಒಂದು ಹೋಗಿ ನಿಮಗೆ ಆರ್ಡ್ರ್ ಕಾಪಿ ಬರುತ್ತೆ. ಆರ್ಡ್ರ್ ಕಾಪಿ ನಂತರ 3 ವರ್ಷಗಳ ಕಾಲ ನಿಮಗೆ ವೃತ್ತಿ ತರಬೇತಿ ಇರುತ್ತದೆ. ವೃತ್ತಿ ತರಬೇತಿ ಅಂದರೆ 3 ವರ್ಷ ನಿಮಗೆ ಟ್ರೈನ್ ಮಾಡ್ತಾರೆ ಅವರು. ಟ್ರೈನಿಂಗ್ ದೊಡ್ಡ ದೊಡ್ಡ ಆಫೀಸರ್ಸ್ಗಳು, ನಿಮ್ಮ ಸೀನಿಯರ್ಸ್ ಆಫೀಸರ್ಸ್ಗಳು ನಿಮಗೆ ಟ್ರೈನ್ ಮಾಡ್ತಾರೆ.
ಆ ಟ್ರೈನಿಂಗ್ ಅವಧಿ ಮುಗಿದ ನಂತರ, ಟ್ರೈನಿಂಗ್ ಅವಧಿಯಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ಯಾಲ್ರಿ 17,000, 19,000, 21,000 ಅಂಥೇಳಿ. ನಂತರ 3 ವರ್ಷಗಳ ತರಬೇತಿ ನಡೆದ ನಂತರ ಮುಂದೆ ನಿಮಗೆ ಸ್ಯಾಲ್ರಿ ಹೇಳೋಕ್ಕಿಂತ ಮೀರಿ ಮೀರಿ ಕೊಡ್ತಾರೆ ನಿಮಗೆ. KPTCLಲ್ಲಿ ಒಳ್ಳೆ ಸ್ಯಾಲ್ರಿ ಇದೆ, ತುಂಬ ಚೆನ್ನಾಗಿದೆ. ಈಗಾಗಲೇ ಏನು ಸೆವೆಂತ್ ಪೇ ಕಮಿಷನ್ ಕೂಡ ಬಂದಿದೆ. ಆ ಒಂದು ಅಮೌಂಟ್ ಆ್ಯಡ್ ಆದರೆ ಸುಮಾರು ಒಂದು 40,000ದಿಂದ 45, 40ರಿಂದ 45,000 ನಿಮಗೆ 3 ವರ್ಷ ಆದ ನಂತರ ನಾಲ್ಕನೇ ವರ್ಷಕ್ಕೆ ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಒಂದು ಒಳ್ಳೆಯ ಹುದ್ದೆ ಅಂತ ಹೇಳಿ ಹೇಳ್ಬೋದು. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ನಮಗೆ ನಮ್ಮ ಚಾನಲಲ್ಲೇ ನೋಟಿಫೈ ಆಗಿರಿ. ಇಂಥ ಒಂದು ಅಪ್ಡೇಟ್ ವೀಡಿಯೋಗಳಾಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಆದಷ್ಟು ರಿಪ್ಲೈ ಮಾಡಲು ಪ್ರಯತ್ನ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.